Veda. Coco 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 coco. Coco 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 coco. ನನ್ನ ಮುದ್ದು ಮಗಳು ಇದು, ಮಗಳು ಮಗಳು. ಅಲ್ಲೇ ಇರು, ಬಂದೆ. Coco coco coco. ಅಲ್ಲೇ ಇರು ಮಗ್ನೆ, ಹೋಗೋಣ, ಬರ್ತೀನಿ ರೆಡಿ ಆಗ್ಬಿಟ್ಟು. Hey guys, good morning, welcome back to my channel. ಇವತ್ತು ಡೇಟ್ 8ನೇ ತಾರೀಕು ಅನಿಸುತ್ತೆ, 8 ಡೇಟು ನೆನಪಿರಲ್ಲ, ಅಕ್ಟೋಬರ್ 8ನೇ ತಾರೀಕು. ಸೊ ಇವತ್ತು ಏನಂದರೆ ನನ್ನ ಮಗನಿಗೇನೋ ಸ್ಕಿನ್ ಅಲರ್ಜಿ ಥರ ಆಗಿಬಿಟ್ಟಿದೆ. ನಾವು ಅಮ್ಮ ಆಗಿದೆ ಅಂತ ಅಂದ್ಕೊಂಡಿದ್ವಿ, ಬಟ್ ಅದು ಲಾಸ್ಟ್ ಟೈಮ್ ಡಾಕ್ಟ್ರಿಗೆ ತೋರಿಸಿದಾಗ, ಅಂದರೆ ಪಾಪುಗೆ ಜ್ವರ ಬಂದಿತ್ತಲ್ಲ ಅವಾಗ ತೋರಿಸಿದ್ನಲ್ಲ, ಅವರು ಇದು ಅಮ್ಮ ಅಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾವು ಮಾರಮ್ಮನ ದೇವಸ್ಥಾನಕ್ಕೆ ಪೂಜೆ ಮಾಡಿಲ್ವಲ್ಲ, ಅದಕ್ಕೆ ಜಾಸ್ತಿ ಆಗುತ್ತೆ. ಅಂದರೆ ಹಳ್ಳಿಗಳ ಸೈಡ್ ಹಂಗೇನೆ ಅಲ್ವಾ, ಸೊ ಅದಕ್ಕೆ ಜಾಸ್ತಿ ಆಗಿರಬೇಕು, ಮಾರಮ್ಮಂಗೆ ತಂಪು ಮಾಡಿಲ್ಲ ಅಂತ ಆ ಥರ ಥಿಂಕ್ ಮಾಡ್ತಿದ್ವಿ. ಬಟ್ ಅದು ಜಾಸ್ತಿನೇ ಆಗ್ತಿದೆ. ಆಮೇಲೆ ಆ ಸರಿ ಹೇಳಿದ ಮೇಲಂತೂ ಅನ್ನಿಸ್ತು ಇದು ಅಮ್ಮ ಅಲ್ವೇನೋ ಏನು ಅಂತ. ಬಟ್ ಸ್ಟಾರ್ಟಿಂಗಲ್ಲೆಲ್ಲ ಅದು ಅಮ್ಮ ಥರನೇ ಸ್ವಲ್ಪ ಗುಳ್ಳೆ ನೀರು ಥರ ತುಂಬಿರೋ ಥರ ಆ ಥರ ಎಲ್ಲನೇ ಇತ್ತು. ಬಟ್ ಇದು ಹೋಗ್ತಾನೆ ಬೇರೆ ಥರನೇ ಅನ್ನಿಸ್ತಿದೆ, ಈಗೀಗ ಜಾಸ್ತಿನೇ ಆಗ್ತಿದೆ. ರಾತ್ರಿ ನಾನು ಕರೆಕ್ಟಾಗಿ ಒಂದು 3 ಗಂಟೆಗೆ ಮಲ್ಕೊಂಡಿದ್ದೀನಿ. ನನಗೆ ನಿದ್ದೆನೇ ಇಲ್ಲ, ನನಗೆ ಏನೋ ಗೊತ್ತಿಲ್ಲ ಪಾಪ. ನಂಗೆ ನಿದ್ದೆ ಹೆಂಗಾದ್ರೂ ಹಾಳಾಗೋಗಲಿ ಪಾಪ, ಅವ್ನು ಹುಷಾರಾಗ್ಬಿಟ್ರೆ ಸಾಕು. ರಾತ್ರಿನೂ ಒಂದು 3 ಗಂಟೆ ಅಲ್ಲಿವರೆಗೂ ನನ್ನ ಕಷ್ಟ ಏನಿಲ್ಲ, ಬಟ್ ಅವನಿಗೆ ನವೆ, ಎಲ್ಲಿ ಅಂದರೆ ಎಲ್ಲ ಕಡೆ ನವೆ ಇಲ್ಲ, ಅದೇನೋ ಬಂದಾಗ ನವೆ ಅಂತ ಅನಿಸುತ್ತೆ. ಅದು ಮೂಡುತ್ತಲ್ಲ ಗುಳ್ಳೆಗಳು, ಆವಾಗ ನವೆ ಇರಬೇಕೇನೋ. ಬ್ಯಾಕ್ ಸೈಡು ಎರಡು ಸೈಡೂ ಎರಡು ಕಡೆನೂ ಗುಳ್ಳೆ ಗುಳ್ಳೆ ಗುಳ್ಳೆಗಳು. ಏನು ನಿಂತ್ಕೋತಾನೆ, ಕುತ್ಕೋತಾನೆ, ಅಳ್ತಾನೆ. ಪಾಪ ಉರಿ ಏನಿಲ್ಲ, ಕಡ್ತಾನೆ ತಡೆಯೋಕ್ಕಾಗಲ್ಲ ಅಲ್ವಾ. ಸೊ ಹಂಗೆಲ್ಲ ಆಡ್ಬಿಟ್ಟ ರಾತ್ರಿ. ನನಗೆ ತಲೆ ಕೆಟ್ಟೋಯ್ತು, ಏನಪ್ಪ ಮಾಡೋದು ಹಿಂಗೆ ಅಂತ. ಆಮೇಲೆ ಏನು ಮಾಡಬೇಕಂತ, ಏನು ಹಚ್ಲಿ ಅಂತಲೇ ಗೊತ್ತಾಗ್ತಿಲ್ಲ. ಯಾಕಂದರೆ ಒಂದು ಮಾಡೋದಕ್ಕೋಗಿ ಇನ್ನೊಂದು ಆಗಿಬಿಟ್ರೆ ಅಂತಲೂ ಭಯ. ಆಮೇಲೆ ನಾನು ಜಾಸ್ತಿ rashes ಎಲ್ಲ ಆದರೆ ಬ್ರೆಸ್ಟ್ ಮಿಲ್ಕ್ನೇ ಅಪ್ಲೈ ಮಾಡ್ತೀನಿ. ಸೊ ಅದಕ್ಕೆ ಸ್ವಲ್ಪ ಬ್ರೆಸ್ಟ್ ಮಿಲ್ಕ್ನೇ ಅಪ್ಲೈ ಮಾಡಿದೆ. ಒಂದು 5 minutes, ಒಂದು 3 ಟೈಮ್ಸ್ ಅದು ಡ್ರೈ ಆದಂಗೆ ಒಂದು ಸ್ವಲ್ಪ ಬ್ರೆಸ್ಟ್ ಮಿಲ್ಕೇ ಕೈ ಕಾಲಿಗೆ. ಚಿನ್ನಮ್ಮ ಬಂದೆ ಇರು, ಇಲ್ಲ ಬಂದು ನಿಂತ್ಬಿಟ್ಟವನೆ. ಅಲ್ಲಿ ವಾಷಿಂಗ್ ಮಿಷಿನ್ ತಡೆಯುತ್ತಲ್ಲ, ಬರೋಕ್ಕಾಗಲ್ಲ. ಸೊ ಅವನಿಗೆ ಅಪ್ಲೈ ಮಾಡಿದೆ. ಅಪ್ಲೈ ಆದಮೇಲೆ ಬಂದೆ ರೀ, ನೋಡ್ತಾವನ್ನೆಲ್ಲ ತಿರ್ಕೊಂಡು. ಸೊ ಅಪ್ಲೈ ಮಾಡಿದೆ. ಆಮೇಲೆ ಯಾಕೋ ಅವ್ನು ಜಾಸ್ತಿ ನಿಲ್ಲಿಸ್ಕೊಂಡ್ರೆ ನಿಂತ್ಕೊತಾನೆ ಇರಲಿಲ್ಲ, ಕೂರೋದು ಹಿಂಗೆಲ್ಲ ಮಾಡ್ತಿದ್ದ, ರೈಮ್ಸ್ ಹಾಕೋದು ಏನೇ ಮಾಡಿದ್ರು ಸ್ವಲ್ಪ ಅವ್ನು ಸಮಾಧಾನ ಆಗಲಿಲ್ಲ. ಆಮೇಲೆ ನನ್ನ ಹೆಸರು ಸ್ವಲ್ಪ ಬಿಸಿನೀರಲ್ಲೇ ತೊಳೆದ್ಬಿಡೋಣ ಚೆನ್ನಾಗಿ ಅಂದ್ಬಿಟ್ಟು, ಸೋಲಾರ್ ಅಲ್ವಾ ಎನಿ ಟೈಮ್ ಇರುತ್ತಲ್ಲ, ಸೊ ಸ್ವಲ್ಪ ಬೆಚ್ಚಗೆ, ತುಂಬ ಬೆಚ್ಚಗೂ ಅಲ್ಲ ತುಂಬ ಸುಡೋದು ಅಲ್ಲ, ಮೀಡಿಯಮಾಗಿ ಸ್ವಲ್ಪ ಬಿಸಿನೀರು ಹಾಕಿದ್ರೆ ನುಚ್ಚಗಾಗುತ್ತಲ್ಲ ಅಂದ್ಬಿಟ್ಟು ಕಡ್ತ ಕಮ್ಮಿ ಆಗ್ಬೋದು ಸ್ವಲ್ಪ, ಆಮೇಲೆ ಇನ್ಫೆಕ್ಷನ್ಸು ಕಮ್ಮಿ ಆಗುತ್ತೆ, ಕಡ್ತನೂ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಹೋಗಿ ಸೋಪ್ನೇ ಹಾಕಿ ಒಂದೆರಡು ಸಲ ಚೆನ್ನಾಗಿ ಜಸ್ಟ್ ಮಸಾಜ್ ಥರ ಚೆನ್ನಾಗಿ ಮಾಡಿ ಒಂದೆರಡು ಸಲ ಕಾಲು ಬ್ಯಾಕ್ ಸೈಡ್ ಮಾತ್ರ ಜಾಸ್ತಿ, ಕೈಯಲ್ಲಿ ಏನು ಕೆರ್ಕೋತಿರ್ಲಿಲ್ಲ ಅವನು. ಆಮೇಲೆ ಮಾಡಿದೆ. ಆಮೇಲೆ ಸ್ವಲ್ಪ ನವೆ ಕಮ್ಮಿ ಆಯ್ತು ಅನಿಸುತ್ತೆ ಅವನಿಗೆ. ಆಮೇಲೆ ಮಲ್ಕೊಂಡ. ಮಲಗಿಸಿ ಒಂದೆರಡು ರೌಂಡ್ ಎತ್ಕೊಂಡು ಓಡಾಡಿ. ಅಯ್ಯೋ ಯಶು ಅಂತೂ ನಿದ್ದೆ ಗುಂಗಲ್ಲಿರ್ತಾರೆ, ಅವ್ರಿಗೇನು ಹೇಳಿದ್ರು ಅಷ್ಟೇ, ಪಾಪ ಮಲಗಿರ್ತಾರೆ. ನಾನು ಹೇಳೋದು ಆಮೇಲೆ ನವೆ ಕಮ್ಮಿ ಆಯಿತು ಮಲ್ಕೊಂಡ ಅಂತ ಹೇಳ್ಬಿಟ್ಟು ಮಲ್ಕೊಂಡೆ. ಓ ಈ ನಮಗೇನಾದರೂ ಆದರೂ ಓಕೆ, ಬಟ್ ಮಕ್ಳಿಗೆ ಆಗ್ಬಾರ್ದು ಕಣಪ್ಪ. ಅವ್ನಿಗೆ ಏನು ಗೊತ್ತಾಗುತ್ತಲ್ವ, ಏನು ಬೇಡ, ಕಡ್ತನೂ ತಡ್ಕೊಳಕ್ಕಾಗಲ್ಲ. ಸೊ ಹೆಂಗೋ ಇವಾಗ ಏನು ಇಷ್ಟೊಂದು ಟಾಪಿಕ್ ಏನಕ್ಕೆ ಹೇಳ್ತಾಯಿದ್ದೀನಿ ಅಂದರೆ, ಇವಾಗ ನಾವು ನಮ್ಮ ಮಂಡ್ಯದಲ್ಲಿ ಫೇಮಸ್ ಡಾಕ್ಟರ್ ಇದ್ದಾರೆ, 5 ರೂಪಾಯಿನ ಡಾಕ್ಟ್ರು ನಮ್ಮ ಶಂಕರೇಗೌಡರು. ಸೊ ಅಲ್ಲಿಗೆ ಪಾಪನ್ನ ತೋರ್ಸೋದಕ್ಕೆ ಕರ್ಕೊಂಡು ಹೋಗ್ತಾಯಿದ್ವಿ. ಸ್ಕಿನ್ ಸ್ಪೆಷಲಿಸ್ಟ್ ಅವರು. 5 ರೂಪಾಯಿ ತಗೋತಾರೆ ಅಷ್ಟೇ. ಎಲ್ಲ 500 500, 1000 1000, 200 250 ತಗೋತಾರೆ ಇಲ್ಲೆಲ್ಲ. ಅವರು ಬರೀ 5 ರುಪೀಸ್, ಇದು 20 ರುಪೀಸ್. ಆದರೂ ಚಿನ್ನದ ಏನೇ ಇಟ್ಟಿದ್ರು ಈ ಹಿತ್ತಾಳೆದು ಹಾಕೊಂಡಾಗ ಸಿಗುತ್ತೆ ಅಲ್ಲ ಖುಷಿ, ಆ ಥರ ಖುಷಿ ಇದು. ಹೆಂಗೆ ವೆರೈಟಿ ವೆರೈಟಿ ತಗೊಂಡು ಹಾಕೋಬೋದು. ಸೊ ಚಿನ್ನದ್ದು ಏನೋ ಬೋರ್. ಸೊ ಹೊರಡ್ತೀವಿ ಈಗ. ಅವನು ಇರ್ತವನೇ ಪಾಪ, ಅಂದರೆ ಅವನು ಇಲ್ಲಿಗೆ ಬರೋಂಗೆ ಬಿಟ್ಬಿಟ್ರೆ ಏನಿಲ್ಲ, ಸುಮ್ಮನೆ ಇರ್ತಾನೆ. ಇಲ್ಲಿಗೆ ಬರೋಕೆ ಬಿಡ್ತಲ್ವಲ್ಲ ಅವನ್ನ. ಬಂದ್ಬಿಟ್ಟೆ ಬಂದ್ಬಿಟ್ಟೆ, ಗೊಂಡೆ ಬಂದ್ಬಿಟ್ಟೈತೆ ಮೂಗಲ್ಲಿ. ಇವನಿಗೆ ಅಲ್ಲೂ ಆಸೆ ಆ ಕೋಕೋ ನೋಡೋಕ್ಕೆ, ಇಲ್ಲ ಅಮ್ಮನೂ ಆಸೆ. ಬಾಯ್ಲಿ ಮೂಗೊರ್ಸ್ಕೊಡ್ತೀನಿ ಕಂದ, ಬಾಯ್ ನಡಿ ಹೋಗೋಣ. ಈಗ ಯಶು ಎಲ್ಲೋ ಹೊರಗಡೆ ಹೋಗಿದ್ದಾರೆ, ಅವ್ರು ಬಂದ ತಕ್ಷಣ ಕೆಳಗಡೆ ಹೋಗ್ತೀವಿ. ಬಾಪ ಬಾ ಪುಟ ಬಾ ಪುಟ.
ಇರಪ್ಪ. ಆಯ್ತು ಆಯ್ತು, ಎತ್ಕೋತೀನಿ ಇರು, ಎತ್ಕೋತೀನಿ. ನನಗಂತೂ ಪಾಪುನ ನೋಡೋದಕ್ಕೆ ಆಗ್ತಾಯಿಲ್ಲ. ಅವನಂತೂ ಫುಲ್ ಇಚಿಂಗ್ ಇದ್ದರೆ ಸುಮ್ಮನೆ ಹಠ ಮಾಡ್ತಾನೆ. ಪಾಪ ಅವ್ನಿಗೇನು ಗೊತ್ತಾಗುತ್ತೆ ಅಲ್ವಾ. ಆಮೇಲೆ ಇವಾಗ ಪಾಪ ಕೆರ್ಕೊಳ್ಳೋದು ಕಲ್ತ್ಬಿಟ್ಟಿದ್ದಾನೆ, ಕೈಯಲ್ಲೇ ಕೆರೀತಾ ಇರ್ತಾನೆ. ಮತ್ತು ಫೇಸಲ್ಲಿ ಕೂಡ ಅಲ್ಲೊಂದು ಇಲ್ಲೊಂದು ಆಗ್ತಾಯಿದೆ, ಫೇಸಲ್ಲಿ ಕೂಡ ಗುಳ್ಳೆಗಳಾಗ್ಬಿಟ್ಟಿದೆ, ಅಲ್ಲೂ ಕೂಡ ಕೈಯೆಲ್ಲ ಕೆರೆಯೋದು ಹೀಗೆಲ್ಲ ಮಾಡ್ತಾನೆ. ಈಗಂತೂ ಉಗುರಲ್ಲೇ ಕೆರೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಅದು ಸ್ವಲ್ಪನೇ ಉಗುರಿರುತ್ತೆ, ಕಟ್ ಮಾಡೋದಕ್ಕೂ ಆಗೋದಿಲ್ಲ, ಅದರಲ್ಲೇ ಚೆನ್ನಾಗಿ ಕೆರೆದ್ಬಿಡ್ತಾನೆ. ಅದು ಸ್ವಲ್ಪ ರಕ್ತ ಬರೋದು ಹಿಂಗೆಲ್ಲ ಆಗ್ತಿದೆ, ಗಾಯ ಕಿತ್ತೋದಂಗೆ ಆಗ್ಬಿಡೋದು, ಹಿಂಗೆಲ್ಲ ಮಾಡ್ತಿದ್ದಾನೆ. ನನಗಂತೂ ಅವನ್ನ ನೋಡ್ಕೊಳ್ಳೋದಕ್ಕೇ ಆಗ್ತಾಯಿಲ್ಲ.
ಮಾಡು ಅಪ್ಪು, ಕ್ಲ್ಯಾಪ್ ಮಾಡು.
ಸರಿಯಾಗಿ ನಿದ್ದೆನೂ ಇರಲ್ಲ, ನೈಟ್ ಎಷ್ಟೊತ್ತಂತ ಅಷ್ಟೊತ್ತಿಗೆ ಎದ್ಬಿಟ್ಟು ಸುಮ್ಮನೆ ಅಳ್ತಿರ್ತಾನೆ.
ಅಪ್ಪು, ಕ್ಲ್ಯಾಪ್ ಮಾಡು,
ಸಾಕಾಗಿದೆ ನನಗಂತೂ.
ಕ್ಲ್ಯಾಪ್ ಮಾಡು.
ಇಲ್ಲಿ ಬಂದ್ವಿ, ಹಿಂದೆಗಡೆ ಒಂದು ಚೇರ್ ಹಾಕ್ಕೊಂಡು ಕೂತಿದ್ವಿ ನಾನು ಪಾಪು ಇಬ್ಬರೂ. ಯಶು ಕ್ಯೂ ಅಲ್ಲಿ ನಿಂತಿದ್ರು. ನಾವು ಬಂದಿರೋದು ಮಂಡ್ಯದ ಫೇಮಸ್ ಡಾಕ್ಟರ್ ಶಂಕರೇಗೌಡ ಅವ್ರ ಹತ್ರ. ಸೊ ಅಲ್ಲಿ ಬಂದು ತೋರಿಸ್ಕೊಂಡು ಅಲ್ಲಿ ಆಯಿಂಟ್ಮೆಂಟ್ ಕೊಡಲಿಲ್ಲ, ಲೋಷನ್ ಕೊಟ್ಟರು, ಮಾತ್ರೆ ಕೊಟ್ಟರು, ಸಿರಪ್ ಕೊಟ್ಟರು. ಇಷ್ಟನ್ನು ತೊಗೊಂಡು ಬಂದ್ವಿ ಮನೆಗೆ. ಲೋಷನ್ನ ಬೆಳಗ್ಗೆ ಸ್ನಾನ ಮಾಡಿಸ್ಬಿಟ್ಟು ಅಪ್ಲೈ ಮಾಡೋದಕ್ಕೆ ಹೇಳಿದ್ದಾರೆ, ಮತ್ತು ರಾತ್ರಿ ಒಂದು ಸಲ ಅಪ್ಲೈ ಮಾಡೋದಕ್ಕೆ ಹೇಳಿದ್ದಾರೆ. ಮತ್ತು ಸಿರಪ್ ಬಂದು ಒಂದು 4-5 ಡ್ರಾಪ್ಸ್ಗಳನ್ನ ಹಾಕಿ 3 ಟೈಮ್ಸ್ ಅಂದಿದ್ದಾರೆ. ಮತ್ತು ಇದೊಂದು ಟ್ಯಾಬ್ಲೆಟು, ಇದನ್ನ ನೀರಲ್ಲಿ ಹಾಕಿ ಕೊಡೋದು, ಸ್ವಲ್ಪನೇ ಎಲ್ಲ ಪುಡಿ ಮಾಡಿಕೊಂಡು ಸ್ವಲ್ಪ ನೀರಿಗೆ ಹಾಕಿ ಕೊಡ್ತಾಯಿದ್ದೀನಿ. ಇವಾಗ ಇಲ್ಲಿ ಬಂದ್ವಿ. ಬಂದಮೇಲೆ ಮೊಸಪ್ಪು ಸಾರು ಮಾಡ್ತಾಯಿದ್ದೀನಿ. ಮೊಸಪ್ಪು ಸಾರು ಚೆನ್ನಾಗಾಗಿತ್ತು, ಬಟ್ ಏನಂದರೆ ಅದನ್ನ ರುಬ್ಬಬೇಕಾದ್ರೆ ಮಿಕ್ಸಿ ಕ್ಯಾಪ್ ಓಪನ್ ಆಗಿಬಿಟ್ಟು ಅಡುಗೆ ಮನೆಯಲ್ಲೆಲ್ಲ ಆರಿಬಿಟ್ಟಿತ್ತು. ಇರೋ ಕೆಲಸ, ಟಯರ್ಡ್ನೆಸ್ಸು, ಇದ್ರ ನಡುವೆ ಇವೊಂದು ಬೇರೆ ತಲೆನೋವುಗಳು, ಅದು ಬೇರೆ ಎಲ್ಲ ಆರಿತ್ತು. ಕಿಚನಲ್ಲಿ ಎಲ್ಲ ಒರೆಸಿ ಅದನ್ನೆಲ್ಲ ಕ್ಲೀನ್ ಮಾಡುವಷ್ಟರಲ್ಲಿ ಸಾಕಾಯಿತು. ನಿಮಗೂ ಹೀಗೆ ಆಗುತ್ತಾ ಹೇಳಿ? ಇರೋ ಕೆಲಸದ ಜೊತೆಗೆ ಇನ್ನೊಂದಷ್ಟು ಕೆಲಸಗಳು ಬಂದು ಆ್ಯಡ್ ಆನ್ ಆಗಿಬಿಡುತ್ತೆ. ನಿಮ್ಮ ಲೈಫಲ್ಲೂ ಹೀಗೇ 1 to double ಕೆಲಸಗಳು ನಡೀತಾ ಇರುತ್ತೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಹಾಗೆ ಪಾಪುಗೆ ಸ್ವಲ್ಪ ಗುಳ್ಳೆಗಳೆಲ್ಲ ಕಮ್ಮಿ ಆಗಿದೆ ಇವಾಗ, ಒಣಗಿದೆ ಎಲ್ಲ. ನಿಮಗೆ ಲಾಸ್ಟಲ್ಲಿ ನಾನು ವೀಡಿಯೋಸ್ನ ಹಾಕ್ತೀನಿ. ಬಟ್ ಅದು ಇನ್ನೂ ಹಸಿ ಇರುತ್ತಲ್ಲ ನೋಡಿ ಒಂದೊಂದು, ಅದನ್ನೇನಾದರೂ ಟಚ್ ಮಾಡಿದ್ರೆ ಅಥವಾ ಕೆರೆದ್ರೆ ಅವನು ಬೇರೆ ಕಡೆ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಯಾವಾಗಲೂ ಕೆರೆಯೋದಿಲ್ಲ ಅವನು, ಯಾವಾಗಲೂ ಒಂದ್ಸಲ ಅವನಿಗೆ ಮೇ ಬಿ ಇಚಿಂಗ್ ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ. ಎಲ್ಲ ಟೈಮಲ್ಲೂ ಆರಾಮಾಗೇ ಇರ್ತಾನೆ. ಜಾಸ್ತಿ ನೈಟ್ ಟೈಮ್ ಎದ್ದು ಕುತ್ಕೊಬಿಡ್ತಾನೆ, ಅಂದರೆ ಒಂದು 12 ಹಂಗೆ ಎದ್ದೇಳ್ತಾನೆ ಯಾವಾಗಲೂ ಅವನು. ಆವಾಗ ಸ್ವಲ್ಪ ಮುಖನೆಲ್ಲ ಉಜ್ಕೊಳ್ಳೋದು ಹಿಂಗೆಲ್ಲ ಮಾಡ್ತಾನೆ, ಆವಾಗ ಸ್ವಲ್ಪ ಅವನಿಗೆ ನವೆ ಸ್ಟಾರ್ಟ್ ಆಗ್ಬೋದು. ಮೇ ಬಿ ಟಚ್ ಮಾಡಿಲ್ಲ ಅಂದರೆ ಏನೂ ಆಗೋದಿಲ್ಲ ಅನಿಸುತ್ತೆ, ಬಟ್ ಅವನು ಅದನ್ನ ಕೈಯಲ್ಲಿ ಉಜ್ಜಿಬಿಡ್ತಾನೆ, ಆವಾಗ ಸ್ವಲ್ಪ ಅವನಿಗೆ ಕಡಿತ ಸ್ಟಾರ್ಟ್ ಆಗಿಬಿಡುತ್ತೆ.
ನಾನು ಆದಷ್ಟು ಅವಾಯ್ಡ್ ಮಾಡ್ತೀನಿ. ಈಗಂತೂ ನಿದ್ದೆನೇ ಇಲ್ದಂಗೆ ಆಗಿಬಿಟ್ಟಿದೆ, ಕಂಪ್ಲೀಟಾಗಿ ನಿದ್ದೆನೇ ಮರ್ತ್ಬಿಡ್ಬೇಕು ಅನ್ನೋ ಥರ ಆಗಿದೆ. ನಾವು ಸ್ಟಾರ್ಟಿಂಗಲ್ಲಿ ಅಮ್ಮ ಆಗಿಬಿಟ್ಟಿದೆ ಅಂದ್ಬಿಟ್ಟು ಬೇವಿನ ಸೊಪ್ಪೆಲ್ಲ ಅರಿಶಿನ ಪುಡಿ ಇದೆಲ್ಲ ಹಚ್ಚಿ ಮಾಡಿದ್ವಿ. ಬಟ್ ಈಗಲೂ ಕೂಡ ಕೆಲವರು ಸಜೆಸ್ಟ್ ಮಾಡ್ತಾರೆ ಬೇವಿನ ಸೊಪ್ಪು ಹಾಕ್ಬೋದು ಹಾಕಿ ಅಂತ. ಬಟ್ ನಾನು ಇದು ಸ್ವಲ್ಪ ಮೆಡಿಸಿನ್ ಎಲ್ಲ ಕೊಡ್ತಿದ್ದೀನಲ್ವ, ಎರಡೂ ಮಿಕ್ಸ್ ಮಾಡೋದು ಬೇಡ ಅಂದ್ಬಿಟ್ಟು ಸ್ವಲ್ಪ ಈಗ ಬೇವಿನ ಸೊಪ್ಪು ಇದೆಲ್ಲ ಕೊಡೋದನ್ನ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಯಾವುದಾದ್ರೂ ಒಂದನ್ನು ಫಾಲೋ ಮಾಡಿದ್ರೆ ಬೆಟರ್ ಅನಿಸುತ್ತೆ ನನ್ನ ಪ್ರಕಾರ. ಯಾಕಂದರೆ ಅದು ಆಯುರ್ವೇದಿಕ್ ಥರ ನ್ಯಾಚುರಲ್ ಪ್ರಾಡಕ್ಟ್ಸು, ಇದು ಇಂಗ್ಲೀಷ್ ಮೆಡಿಸಿನ್ನು, ಎರಡೂ ಕೂಡ ಮಿಕ್ಸ್ ಮಾಡೋದು ಬೇಡ ಅಂದ್ಬಿಟ್ಟು ನಾನು ಸದ್ಯಕ್ಕೆ ಮೆಡಿಸಿನ್ ಏನು ಹೇಳಿದ್ದಾರೆ ಡಾಕ್ಟ್ರು ಅದನ್ನು ಹಾಕ್ತಾಯಿದ್ದೀನಿ. ಅವನಿಗೆ ಕಮ್ಮಿ ಆಗಿತ್ತು. ಬಟ್ ಇವತ್ತು ನಾನು ಯಾವತ್ತು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಇವತ್ತು ಸ್ವಲ್ಪ ಅವನಿಗೆ ಮತ್ತೆ ಒಂದೊಂದು ಕಡೆ ಕೆರ್ಕೊಳ್ಳೋದು ಮಾಡಿಬಿಟ್ಟು ಬೇರೆ ಕಡೆ ಸ್ಪ್ರೆಡ್ ಆಗಿಬಿಟ್ಟಿದೆ. ಹಾಗಾಗಿ ಮತ್ತೆ ಟ್ಯಾಬ್ಲೆಟ್ ನಿಲ್ಲಿಸ್ಬಿಟ್ಟಿದ್ದೆ. ಟ್ಯಾಬ್ಲೆಟ್ 2 ಡೇಸ್ ಕೊಡಿ ಅಂತ ಅಂದಿದ್ರಷ್ಟೇ, ಕೊಡ್ತಿರ್ಲಿಲ್ಲ. ಬಟ್ ಈಗ ಮತ್ತೆ ಅವನಿಗೆ ಬೆಳಿಗ್ಗೆ ಟ್ಯಾಬ್ಲೆಟ್ಸನ್ನು ಹಾಕಿದ್ದೆ. ಇನ್ನೇನು ಮಾಡೋದು, ಇದೊಂದು ಕಮ್ಮಿ ಆದರೆ ಅವನಿಗೆ ಸಾಕು. ಮತ್ತು ವ್ಯಾಕ್ಸಿನೇಷನ್ನು ಹಾಕ್ಸಿಲ್ಲ. ಒಬ್ಬರು ಕಮೆಂಟಲ್ಲಿ ಕೇಳಿದ್ರಿ, ವ್ಯಾಕ್ಸಿನೇಷನ್ ಹಾಕ್ಸಿದ್ದೀರಾ ಪಾಪುಗೆ 3.5 months ಆದಮೇಲೆ ಇನ್ಯಾವ ವ್ಯಾಕ್ಸಿನೇಷನ್ ಹಾಕ್ಸಿದ್ದೀರಾ ಅಂತ. ಇನ್ಯಾವ ವ್ಯಾಕ್ಸಿನ್ನು ಹಾಕ್ಸಿಲ್ಲ. 9 ಮಂತ್ದು ಹಾಕಿಸ್ಬೇಕಿತ್ತು. ಬಟ್ 9 ಮಂತ್ದು ಸ್ವಲ್ಪ ಲೇಟಾಗಿ ಕೊಡೋಣ, ಜ್ವರ ಎಲ್ಲ ಇತ್ತಲ್ಲ ಅಂದ್ಬಿಟ್ಟು 10 months ಹಂಗೆ ಕೊಡೋಣ ಅಂತ ಅಂದ್ಕೊಂಡೆ. ಬಟ್ ಆವಾಗಿಂದ ನನಗೆ ಜ್ವರ ನೆಗಡಿ ಇದೇ ಆಗಿಬಿಟ್ಟಿದೆ, ಇಚ್ಚಿಂಗ್ ಇದೊಂದು ಗುಳ್ಳೆಗಳು ಸ್ಟಾರ್ಟ್ ಆಗಿಬಿಟ್ಟಿದೆಯಲ್ಲ, ಹಾಗಾಗಿ ಕೊಟ್ಟಿಲ್ಲ. ನೋಡೋಣ, ಮೇ ಬಿ ಅವ್ನು ಆರಾಮಾಗಲಿ, 1 ಇಯರ್ ಕಂಪ್ಲೀಟ್ ಆಗಲಿ, ಆಮೇಲೆ ವ್ಯಾಕ್ಸಿನ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. 3.5 ಮಂತ್ಸದು ಇದೆಲ್ಲನೂ ಕಂಪ್ಲೀಟಾಗಿ ನಿಂತೋಗಲಿ. ಇನ್ನೇನು 1 ಮಂತ್ ಇದೆ ಆಲ್ಮೋಸ್ಟು, ಬರ್ಡೇನೇ ಆಗಲಿ, ಬರ್ಡೇ ಆದಮೇಲೆ ಅವನಿಗೆ ವ್ಯಾಕ್ಸಿನ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಪಾಪುಗಳಿಗೆ ಹುಷಾರಿಲ್ಲ ಅಂದರೆ ಯಾವುದೇ ರೀತಿ ವ್ಯಾಕ್ಸಿನ್ನ ಕೊಡಲ್ಲ ಅವರು. ಪಾಪು ಚೆನ್ನಾಗಿರಬೇಕು ಆವಾಗಲೇ ವ್ಯಾಕ್ಸಿನೇಷನ್ ಹಾಕೋದು, ಅದನ್ನು ಬಿಟ್ಟರೆ ಅವರು ಹಾಕೋದಕ್ಕೆ ಹೋಗಲ್ಲ. ಹಾಗಾಗಿ ಇವನು ಕೂಡ ಸ್ವಲ್ಪ ಅವನು ಪುಷ್ಟಿ ಆಗಲಿ, ಆರಾಮಾಗಿರಲಿ, ಏನೇ ಈ ಥರ ಎಲ್ಲ ಇಚ್ಚಿಂಗ್ ಇದೆಲ್ಲ ಕಮ್ಮಿ ಆಗಲಿ, ಗುಳ್ಳೆಗಳೆಲ್ಲ ಹೋಗಲಿ. ಆಮೇಲೆ ಏನಂದರೆ ಅವನಿಗೆ ಜ್ವರ ಬರುತ್ತೆ ಅಂದರೆ ನನಗೆ ಜ್ವರ ಬಂದಂಗೆ ಆಗಿಬಿಡುತ್ತೆ. ಅವನಿಗೆ ಸಿರಪ್ಪು ಫಸ್ಟ್ ಎಷ್ಟು ಚೆನ್ನಾಗಿ ಕುಡಿತಿದ್ದ ಗೊತ್ತಾ, ನನ್ನದೇ ದೃಷ್ಟಿ ಆಯಿತಾ ಅಂತ ಅನಿಸುತ್ತೆ ಒಂದೊಂದು ಸಲ. ಸಿರಪ್ನೆಲ್ಲ ಲಿರಿಷಾ ಇವನು ಇಬ್ಬರು ಆರಾಮಾಗಿ ಕುಡಿತಿದ್ರು. ಏನು D3 syrup ಮತ್ತು ಮಲ್ಟಿವಿಟಮಿನ್ದು ಹಾಕ್ತಿರ್ತೀನಿ, ಅದನ್ನೆಲ್ಲ ಚೆನ್ನಾಗಿ ಕುಡಿತಿದ್ದ. ಬಟ್ ಯಾವಾಗ ಈ ಜ್ವರ ಸ್ಟಾರ್ಟ್ ಆಯಿತು, ಈಗ ಆ ಸಿರಪ್ಗಳನ್ನೂ ಕುಡಿತಿಲ್ಲ. ಅವನಿಗೆ ಸಿರಪ್ ಕುಡಿದು ಕುಡಿದು ಅವನಿಗೂ ಇರಿಟೇಟ್ ಆಗಿಬಿಟ್ಟಿದೆ. ಹಾಗಾಗಿ ಅವ್ನು ಸ್ವಲ್ಪ ಆರಾಮಾಗಿಬಿಡಲಿ, ಅದೆಲ್ಲ ನಿಧಾನಕ್ಕೆ ವ್ಯಾಕ್ಸಿನ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ ಜಸ್ಟ್ ಈಗ ವೀಡಿಯೋ ಮಾಡಿಬಿಟ್ಟು ನಿಮಗೆ ಇದನ್ನ ಆ್ಯಡ್ ಮಾಡಿದೆ. ಇದು ಆಲ್ಮೋಸ್ಟ್ ಒಣಗಿದೆ. ಒಂದೊಂದು ಕಡೆ ಕೆರೆದ್ಬಿಟ್ಟು ರಕ್ತ ಕೂಡ ಬರ್ಸ್ಬಿಟ್ಟಿದ್ದಾನೆ. ಸೊ ಸ್ವಲ್ಪ ಇಲ್ಲಿ ಕೆಳಗಡೆ ಸಾಕ್ಸ್ ಹತ್ರ ಆಗಿದೆ ನೋಡಿ, ಒಂದೊಂದು ಗುಳ್ಳೆನ ಕೆರೆದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಒಣಗಿದೆ. ಬಟ್ ಇವನು ಸ್ವಲ್ಪ ಕೆರೆಯೋದೆಲ್ಲ ಅವಾಯ್ಡ್ ಮಾಡಿದ್ರೆ ಸರಿ ಹೋಗುತ್ತೆ. ನಾನು ಪ್ಯಾಂಟ್ ಹಾಕಿರ್ತೀನಿ ಎನಿ ಟೈಮ್, ಇನ್ನೇನು ಮಾಡೋದು ಅಂತ. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, love you all.